ನಮ್ ತುಟಿ ಒಣಗಿ ಬಿರುಕ್ ಬಿಡುತ್ತೆ, ಮತ್ತೆ ಅದರಿಂದ ರಕ್ತ ಬರುತ್ತೆ. ನಾವ್ ಏನಾದ್ರೂ ತಿಂದಾಗ ತುಂಬಾ ಉರಿ ಬರುವಂತದ್ದು, ಈ ಊಟ ಮಾಡಿದಾಗ ಖಾರದ ಐಟಮ್ಗಳು ತಿಂದಾಗ ತುಂಬಾ ಉರಿ ಬರ್ತಾ ಇರುತ್ತೆ, ಮತ್ತೆ ರಕ್ತನೂ ಕೂಡ ಬರ್ತಿರುತ್ತೆ. ನೋಡ್ದವ್ರಿಗೆ ಇದು ಅನ್ಹೈಜಿನಿಕ್ ಅಂತ ಅನ್ನಿಸ್ತಿರುತ್ತೆ. ನಮ್ಗೆ ಇದ್ರಿಂದ ಒಂಥರ ಇರಿಟೇಟ್ ಅನ್ನೋ ಫೀಲ್ ಆಗ್ತಾ ಇರುತ್ತೆ. ನಾನಿವತ್ ನಿಮ್ಗೆ ನಮ್ ತುಟಿಯ ಆರೋಗ್ಯನ ಹೇಗೆ ಹೆಚ್ಚಿಸ್ಕೊಳ್ಳೋದು ಮತ್ತೆ ಹೇಗೆ ನಮ್ ತುಟಿಯ ಅಂದವನ್ನ ನಾವು ಕಾಪಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದೀನಿ.
ಕೆಲವರಿಗೆ ತುಟಿ ಪಿಂಕು, ಕಪ್ಪು, ಗೋಧಿ ಬಣ್ಣ, ಇನ್ ಕೆಲವರಿಗೆ ತುಟಿ ಬಿಳ್ಚ್ಕೊಂಡಿರುತ್ತೆ. ಎಲ್ಲರಿಗೂ ಸಹ ತಮ್ಮ ತುಟಿ ತುಂಬಾ ಸುಂದರವಾಗಿ ಮತ್ತೆ ಶೈನಿ ಆಗಿರ್ಬೇಕು ಅನ್ನೋ ಆಸೆ ಇರುತ್ತೆ. ನಾವು ಮುಖದ ಸೌಂದರ್ಯಕ್ಕೆ ಹೇಗೆ ಹೆಚ್ಚು ಒತ್ತು ಕೊಡ್ತೀವೋ, ಡಿಫ್ರೆಂಟ್ ಡಿಫ್ರೆಂಟ್ ಕ್ರೀಮ್ಗಳು ಮತ್ತೆ ಫೌಂಡೇಶನ್ಸು, ಕಾಂಪ್ಯಾಕ್ಟು ಎಲ್ಲ ಯೂಸ್ ಮಾಡ್ತೀವೋ, ನಮ್ಮ ತುಟಿಗೂ ಕೂಡ ನಾವು lip balm, different different colour ಲಿಪ್ಸ್ಟಿಕ್ಗಳನ್ನ choose ಮಾಡ್ಕೊಳ್ತೀವಿ, ಹಾಕೊಳ್ತೀವಿ. ಹಾಗೆ ನಾವು ನಮ್ಮ ಮುಖದ ಸೌಂದರ್ಯದಂತೆ ತುಟಿಗಳ ಸೌಂದರ್ಯನೂ ಕೂಡ ಹೆಚ್ಚಿಸ್ಕೊಳ್ಳೋಕ್ಕೆ ತುಂಬಾ ಆಸೆ ಪಡ್ತೀವಿ. ತುಟಿಗಳ ಕಲರ್ ಚೇಂಜ್ ಆಗೋದಕ್ಕೆ, ಬಿರುಕು ಬಿಡೋದಕ್ಕೆ ಮತ್ತೆ ಒಣಗೋಗೋದಕ್ಕೆ, ಅಂದ್ರೆ ಡ್ರೈ ಆಗೋದಕ್ಕೆ ಕಾರಣಗಳು ಏನು ಅಂತಂದ್ರೆ, ಚಳಿಗಾಲದಲ್ಲಿ ಹೊರಗಿನ ವಾತಾವರಣದಲ್ಲಿ ಹ್ಯುಮಿಡಿಟಿ ಕಡಿಮೆ ಆಗಿ ವರ್ಣ ವಾತಾವರಣ ಇರುತ್ತೆ. ಇದರಿಂದ ಕೂಡ ನಮ್ಮ ತುಟಿ ಒಡೆಯುವಂಥ ಚಾನ್ಸಸ್ಸು ತುಂಬಾನೇ ಇರುತ್ತೆ. ತುಟಿಯ ಚರ್ಮದಲ್ಲಿ ಸೆಬೇಸಿಯಸ್ ಗ್ಲ್ಯಾಂಡ್ ಇರೋದಿಲ್ಲ. ಇದರಿಂದ ತುಟಿಯಲ್ಲಿ ತೇವಾಂಶ ಕಡಿಮೆ ಆಗಿ ತುಟಿ ಒಡೆಯುವಂತಹ ಚಾನ್ಸಸ್ಸು ಇರುತ್ತೆ. ನೆಕ್ಸ್ಟು ಬಿಸಿಲಿನ UV light ಕೂಡ ತುಟಿಯ ಚರ್ಮವನ್ನ ಡ್ಯಾಮೇಜ್ ಮಾಡುತ್ತೆ. ವಾತಾವರಣದಲ್ಲಿರುವ ಧೂಳು ಕಲ್ಮಶ ಕೂಡ ತುಟಿಯನ್ನು ಒಡೆಯುವಂತೆ ಮಾಡುತ್ತೆ. ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ, ವಾತಾವರಣದಲ್ಲಿ ಹ್ಯುಮಿಡಿಟಿ ಕಡಿಮೆ ಆದಾಗ ಕೂಡ ಇದು ನಮ್ಮ ತುಟಿಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಜಾಸ್ತಿ ಲಿಪ್ಸ್ಟಿಕ್ಸ್ನ ಯೂಸ್ ಮಾಡೋದು, ಮತ್ತು ನಮ್ಮ ತುಟಿಯ ಅಲಂಕಾರಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಮೆಟಿಕ್ಸ್ನ ಟ್ರೈ ಮಾಡೋದು, ಮತ್ತು ನಮ್ಮ ತುಟಿಗೆ ಹೊಂದಾಣಿಕೆ ಆಗದೇ ಇರುವಂತಹ ಲಿಪ್ಸ್ಟಿಕ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದು ಕೂಡ ನಮ್ಮ ತುಟಿಯ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮಗಳನ್ನ ಬೀರುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ನೆಕ್ಸ್ಟು ಸ್ಮೋಕಿಂಗ್ ಮಾಡೋದ್ರಿಂದ ತುಟಿಯ ಚರ್ಮ ಸುಟ್ಟು ಹೋಗೋದು, ಕಪ್ಪಾಗೋದು, ಜಾಸ್ತಿ ಸುಟ್ಟಾಗ ಚರ್ಮ ಎಳೆದುಕೊಂಡು ಕಿತ್ತೋಗೋದು, ಈ ರೀತಿ ಆದಾಗ್ಲೂ ಕೂಡ ನಮ್ಮ ತುಟಿಯ ಚರ್ಮದ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರಿ ತುಟಿಯ ಅಂದನ ಕೆಡಿಸುತ್ತೆ. High salted food, packed food ಮತ್ತು ಕಾರ್ಬೋನೇಟೆಡ್ ಡ್ರಿಂಕ್ಸು ಇವುಗಳನ್ನ ಕೂಡ ನಾವು ಯಥೇಚ್ಛವಾಗಿ ಸೇವಿಸೋದ್ರಿಂದನೂ ಕೂಡ ನಮ್ಮ ತುಟಿಯ ಆರೋಗ್ಯ ಕೆಡುತ್ತೆ.
ಕೆಲವರು ನೀವು ಗಮನಿಸಿರ್ಬೋದು, ಯಾವಾಗ್ಲೂ ನಾಲ್ಗೆನಲ್ಲಿ ತುಟಿನ ಸವರ್ತಾ ಇರ್ತಾರೆ. ಹಾಗೆ ಮಾಡೋದ್ರಿಂದನೂ ಕೂಡ ನಮ್ ತುಟಿಯ ಆರೋಗ್ಯ ಹಾಳಾಗುತ್ತೆ. ಮತ್ತೆ ಎಕ್ಸ್ಪೈರ್ಡ್ ಆಗಿರುವಂತಹ ಲಿಪ್ ಕೇರ್ನ ಯೂಸ್ ಮಾಡುವಂಥದ್ದು, ಮತ್ತೆ ನಮ್ ಲಿಪ್ನ ನಾವು ಕೇರ್ ಮಾಡ್ದಾನೆ ಇರುವಂತದ್ದು, ಮತ್ತೆ ತುಂಬಾ ಹಾಟ್ ಆಗಿರೋ, ತುಂಬಾ ಬಿಸಿಯಾಗಿರುವಂತಹ ಬಿಸಿನೀರು, ಕಾಫಿ, ಟೀಗಳನ್ನ ನಾವು ಕುಡಿಯೋದ್ರಿಂದನೂ ನಮ್ ತುಟಿಯ ಅಂದ ಕೆಡುತ್ತೆ. ನೆಕ್ಸ್ಟ್ ವಿಟಮಿನ್ ಡಿಫಿಷಿಯನ್ಸಿ ಇಂದನೂ ಕೂಡ ನಮ್ಮ ತುಟಿಯ ಆರೋಗ್ಯ ಹಾಳಾಗುತ್ತೆ. ಹಾಗೆ lips ಆಲ್ಕೋಹಾಲ್ ಮತ್ತೆ ಪ್ಯಾರಾಬಿನ್ ಇರುವಂತಹ ಲಿಪ್ ಕೇರ್ ನ ಯೂಸ್ ಮಾಡಿದ್ರು ಕೂಡ ನಮ್ ತುಟಿ ಡ್ರೈನೆಸ್ ಆಗುವಂತದ್ದು, ಕಪ್ಪಾಗುವಂತದ್ದು, ಅಲರ್ಜಿ ಗುಳ್ಳೆಗಳಾಗುವಂತದ್ದು ಹೀಗೆಲ್ಲ ಆಗುತ್ತೆ.
ಇದನ್ನೆಲ್ಲ ಸರಿ ಮಾಡಿಕೊಂಡು ಇನ್ಯಾವ ಮೆಥಡ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ತುಟಿಯ ಅಂದವನ್ನು ಹೆಚ್ಚಿಸ್ಕೊಳ್ಳೋದು ಅಂತ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿರ್ಜಲೀಕರಣ. ನಾವು ಆದಷ್ಟು ನಮ್ಮ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು ನಮ್ಮ ತುಟಿಯ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನಾವು ಹೆಚ್ಚು ಹೆಚ್ಚು ತಾಜಾ ದ್ರವ ಪದಾರ್ಥಗಳನ್ನ ಸೇವಿಸುವಂಥದ್ದು, ಒಂದಿನದಲ್ಲಿ ನಮ್ಮ ಅನುಕೂಲಕ್ಕೆ ತಕ್ಕಂಗೆ 2ರಿಂದ 3 ಲೀಟ್ರನ್ನ ನೀರನ್ನ ಕುಡಿಯೋದು ಒಳ್ಳೆಯದು. ನಾವೇನಾದರೂ ಎಳ್ನೀರು, ಮಜ್ಜಿಗೆ ಮತ್ತು ತಾಜಾ ಹಣ್ಣಿನ ರಸ ಇದನ್ನೇನಾದರೂ ಕುಡಿತಾ ಇದ್ರೆ 2 ಲೀಟ್ರ್ ಕುಡಿದ್ರೆ ಸಾಕು. ಮತ್ತು ನಾವು ನೀರು ಕುಡಿದಾಗ ನಮ್ಮ ನಾಲ್ಗೆಯಿಂದ ತುಟಿನ ಸವರ್ಕೊಳ್ಳೋದು, ಅಂದರೆ ನೀರಿನಿಂದ ನಮ್ಮ ತುಟಿನ ಸವರೋದು ಒಳ್ಳೆಯದು. ಇದರಿಂದ ನಮ್ಮ ತುಟಿ ಡ್ರೈ ಆಗೋದನ್ನ ತಡಿಬಹುದು. ನೆಕ್ಸ್ಟು ಒಂದು ಸ್ಮೂತ್ ಆದ ಶುದ್ಧವಾದ ಬಟ್ಟೆಗೆ ಐಸ್ ಕ್ಯೂಬ್ನ ಹಾಕಿ ಸುತ್ತಕೊಂಡು ತುಟಿ ಮೇಲೆ ಕೆಳಗೆ ಮಸಾಜ್ ಮಾಡೋದ್ರಿಂದ ನಮ್ಮ ತುಟಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಒಣಗಿರುವಂತಹ ಸತ್ತ ಚರ್ಮ ರಿಮೂವ್ ಮಾಡಿ ತುಟಿನ ತೇವಾಂಶಯುಕ್ತವಾಗಿ ಮತ್ತೆ ಸ್ಮೂತಾಗಿ ಕಾಪಾಡ್ಕೊಳ್ಬೋದು. ನೆಕ್ಸ್ಟು ಒಂದಷ್ಟು ಕಾಳುಗಳನ್ನ ತಗೊಳ್ಳಿ, ಅದನ್ನು ಚೆನ್ನಾಗಿ ಗಂಜಿ ಥರ ಬೇಯಿಸಿ, ಅದ್ರ ಟೆಕ್ಸ್ಚರು ತಿಕ್ಕಾಗಿರಲಿ. ಇದನ್ನ ಮನೆಯವರೆಲ್ಲ ತುಟಿಗೆ ಹಚ್ಕೊಳ್ಳಿ. ಇದು ಯಾವ ಕಾಳು ಅಂತಂದ್ರೆ ಬಾರ್ಲಿ. ಇದರಲ್ಲಿ ಸೆಲೆನಿಯಂ ಜಾಸ್ತಿ ಇರೋದ್ರಿಂದ ಅದು ತುಟಿಯ ಚರ್ಮದ ಟೆಕ್ಸ್ಚರ್ನ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟು ಈ ಗೆಡ್ಡೆಯ ಮಧ್ಯಭಾಗನ ಕಟ್ ಮಾಡ್ಕೊಳ್ಳಿ. ಅದ್ರ ತಿರುಳನ್ನ ತಗೊಂಡು ಸ್ಮೂತಾಗಿ ಪೇಸ್ಟ್ ಮಾಡಿಕೊಂಡು ಪ್ರತಿದಿನ ರಾತ್ರಿ ಇದನ್ನ ತುಟಿಗೆ ಹಚ್ತಾ ಬಂದರೆ ತುಟಿ ಗುಲಾಬಿ ಬಣ್ಣ ಬರುತ್ತೆ. ಇದು ಯಾವುದು ಅಂದರೆ ಬೀಟ್ರೋಟು. ಇದು ನಮ್ಮ ತುಟಿಗೆ ನ್ಯಾಚುರಲ್ ಆಗಿ ಒಂದು ಒಳ್ಳೆ ಕಲರ್ನ ಕೊಡುತ್ತೆ. ತುಟಿಯಲ್ಲಿರುವಂತಹ ಕಪ್ಪು ಕಲೆಯನ್ನು ನಿವಾರಣೆ ಮಾಡುತ್ತೆ ಮತ್ತು ತುಟಿ ಒಡೆದಿರೋದನ್ನ ಕೂಡ ಇದು ರಿಪೇರ್ ಮಾಡುತ್ತೆ. ಇದರಲ್ಲಿರುವಂತಹ ಆ್ಯಂಟಿ ಇನ್ಫ್ಲಮೇಟರಿ ಗುಣ ತುಟಿಯಲ್ಲಿರುವ ಇನ್ಫ್ಲಮೇಷನ್ನ ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ತುಟಿ ತುಂಬ ಶೈನಿಯಾಗಿ ಸ್ಮೂತಾಗಿ ಒಂದು ಒಳ್ಳೆ ಟೆಕ್ಸ್ಚರ್ ಇರುವಂತೆ ಕಾಪಾಡುತ್ತೆ. ಇದು ಯಾವುದಪ್ಪ ಅಂದರೆ ಶುದ್ಧ ಹಸುವಿನ ತುಪ್ಪ. ನಾವು ಪ್ರತಿದಿನ ರಾತ್ರಿ ಮಲಗುವಾಗ ನಮ್ಮ ತುಟಿಗೆ ಹಸುವಿನ ತುಪ್ಪನ ಸವರ್ಕೊಂಡು ಮಲ್ಕೊಂಡ್ರೆ ತುಟಿ ಸ್ಮೂತಾಗಿ ಶೈನಿಯಾಗಿರುತ್ತೆ ಮತ್ತು ಒಂದು ಒಳ್ಳೆ ಕಲರು ತುಟಿಗೆ ಬರುತ್ತೆ. ಇದು ಹಸುವಿನ ತುಪ್ಪ ತುಟಿಯ ಆರೋಗ್ಯವನ್ನು ಕೂಡ ತುಂಬ ಚೆನ್ನಾಗಿ ಕಾಪಾಡುತ್ತೆ. ನೆಕ್ಸ್ಟು ಲಿಪ್ ಯೋಗ. ಲಿಪ್ ಯೋಗನ ಮಾಡೋದ್ರಿಂದನೂ ಕೂಡ ನಮ್ಮ ತುಟಿಯ ಆರೋಗ್ಯನ ನಾವು ಹೆಚ್ಚಿಸ್ಕೊಳ್ಬೋದು. ತುಟಿಗೂ ಕೂಡ ಮಾಂಸಖಂಡಗಳಿರುತ್ತೆ. ನಾವು ಲಿಪ್ ಯೋಗ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ ನಮ್ಮ ತುಟಿಗೆ ಒಂದು ಒಳ್ಳೆ ಶೇಪ್ ಬರುತ್ತೆ. ಮತ್ತು ಕೊಲಾಜಿನ್ನು ಜಾಸ್ತಿ ಆಗೋದ್ರಿಂದ ನಮ್ಮ ತುಟಿ ಸ್ಟಿಫ್ ಆಗುತ್ತೆ. ಮತ್ತು ತುಟಿ ಮೇಲೆ ಏನಾದರೂ ಗೆರೆಗಳಿದ್ರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟು ನೀವು ಯೂಸ್ ಮಾಡ್ತಾ ಇರುವಂತಹ ಲಿಪ್ ಪ್ರಾಡಕ್ಟ್ಸ್ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಚೆಕ್ ಮಾಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟು. ಇದನ್ನ ನೀವು ಯೂಸ್ ಮಾಡಿದಾಗ ನಿಮ್ಮ ತುಟಿ ಉರಿ ಬರುತ್ತಾ ಅಥವಾ ಕ್ರ್ಯಾಕ್ ಆಗುತ್ತಾ, ಮತ್ತು ತುಟಿ ಡ್ರೈನೆಸ್ ಆಗುತ್ತಾ, ಆಮೇಲೆ ಇದನ್ನ ನೀವು ಯೂಸ್ ಮಾಡಿದಾಗ ಅಲರ್ಜಿ ಗುಳ್ಳೆಗಳೇನಾದರೂ ಆಗುತ್ತಾ ಅಂತ ಚೆಕ್ ಮಾಡ್ಕೊಳ್ಳಿ. ಅಂಥದನ್ನ ನೀವು ಯೂಸ್ ಮಾಡದೇ ಇರೋದು ಒಳ್ಳೆಯದು. ನೆಕ್ಸ್ಟು ನಮ್ಮ ತುಟಿಯ ತೇವಾಂಶನ ಹೇಗೆ ಕಾಯ್ದುಕೊಳ್ಳೋದಪ್ಪ ಅಂತಂದರೆ ಕೆಲವೊಂದು ನ್ಯಾಚುರಲ್ ಪ್ರಾಡಕ್ಟ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನ ನೀವು ಬಳಸೋದ್ರಿಂದ ನೀವು ನ್ಯಾಚುರಲ್ ಆಗಿ ನಿಮ್ಮ ತುಟಿಯ ಸೌಂದರ್ಯನ ಹೆಚ್ಚಿಕೊಳ್ಬೋದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ವಿಟಮಿನ್ ಇ ಜಾಸ್ತಿ ಇರುತ್ತೆ. ಇದು ತುಟಿಗಳಿಗೆ ಒಂದು ಒಳ್ಳೆ ಕಲರ್ ಕೊಡುತ್ತೆ ಮತ್ತು ತುಟಿಗಳು ಕಪ್ಪಾಗೋದನ್ನ ತಡೆಯುತ್ತೆ, ತುಟಿಗಳು ಬಿರುಕು ಬಿಟ್ಟಿರೋದನ್ನ ಇದು ಸರಿ ಮಾಡುತ್ತೆ. ಇದು ಯಾವುದಪ್ಪ ಅಂದರೆ ಅಲೋವೆರಾ ಜೆಲ್ಲು. ಇದನ್ನ ಪ್ರತಿದಿನ ರಾತ್ರಿ ನೀವು ಹಚ್ಕೊಂಡು ಮಲಗೋದ್ರಿಂದ ನಿಮ್ಮ ತುಟಿಗಳ ಸೌಂದರ್ಯನ ಹೆಚ್ಚಿಸುತ್ತೆ. ನೆಕ್ಸ್ಟು ಇದು ಒಂದು ನ್ಯಾಚುರಲ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ತುಟಿಗೆ ಒಂದು ಒಳ್ಳೆ ಹೊಳಪನ್ನು ಕೊಡುತ್ತೆ ಮತ್ತು ತುಟಿ ಒಡೆದಿರೋದನ್ನ ಇದು ಸರಿ ಮಾಡುತ್ತೆ. ನಮ್ಮ ತುಟಿ ಶೈನಿಯಾಗಿ ಕಾಣುವಲ್ಲಿ ಇದು ಪ್ರಮುಖ ಪಾತ್ರನ ವಹಿಸುತ್ತೆ. ಇದು ಯಾವುದಪ್ಪ ಅಂದರೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆನ ನಮ್ಮ ತುಟಿಗೆ ಪ್ರತಿದಿನ ರಾತ್ರಿ ಮಸಾಜ್ ಮಾಡಿಕೊಂಡು ಮಲಗೋದ್ರಿಂದ ನಮ್ಮ ತುಟಿಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನಾವು ಮಸಾಜ್ ಮಾಡುವಾಗ ರೌಂಡ್ ಶೇಪಲ್ಲಿ ಮಸಾಜ್ ಮಾಡಬೇಕಾಗುತ್ತೆ. ನೆಕ್ಸ್ಟು ತುಪ್ಪ ಮತ್ತು ಹಾಲಿನ ಕೆನೆನ ಮಿಕ್ಸ್ ಮಾಡಿಕೊಂಡು ನೀವು ತುಟಿಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಟಿಯಲ್ಲಿರುವಲ್ಲಿ ಡ್ರೈನೆಸ್ನ ಕಡಿಮೆ ಮಾಡಿ ತುಟಿ ತೇವಾಂಶಯುಕ್ತವಾಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತು ಕಪ್ಪಾಗಿರುವಂತಹ ತುಟಿಗೆ ಒಂದು ಒಳ್ಳೆ ಕಲರ್ನ ಇವೆರಡು ಕೊಡುತ್ತೆ. ಮತ್ತು ತುಟಿ ಏನಾದರೂ ಒಡ್ಕೊಂಡಿದ್ರೆ ಅದನ್ನ ಇವುಗಳು ಕಡಿಮೆ ಮಾಡುತ್ತೆ. ಮತ್ತು ಇವೆರಡು ತುಟಿಯ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಮತ್ತು ತುಟಿಯ ಆರೋಗ್ಯಕ್ಕೆ ಇವೆರಡು ಬಹಳ ಒಳ್ಳೆಯ ಪ್ರಾಡಕ್ಟ್ಸ್, ನ್ಯಾಚುರಲ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು.
ನಿಮ್ಮ ತುಟಿ ತುಂಬ ಸ್ಟಿಫ್ ಆಗಿ, ಸ್ಮೂತ್ ಆಗಿ, ಶೈನಿಯಾಗಿ, ಸುಂದರವಾಗಿ ಕಾಣಿಸ್ಬೇಕು ಅಂದರೆ ನಾನು ನಿಮಗೆ ಕೆಲವೊಂದು ಲಿಪ್ ಎಕ್ಸಸೈಸ್ನ ಹೇಳ್ಕೊಡ್ತೀನಿ. ಅದನ್ನ ನಿಮಗೆ ನಿಮ್ಮ ಮನೇಲಿ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡಿಕೊಂಡ್ರೆ ನಿಮ್ಮ ತುಟಿಯ ಸೌಂದರ್ಯನ ನೀವು ವೃದ್ಧಿಸ್ಕೊಳ್ಬೋದು. First one clockwise anti clockwise ಮಾಡಬೇಕಿದು, ಹೀಗೆ ಮಾಡ್ಬೇಕು. ನೆಕ್ಸ್ಟು ನಿಮ್ಮ ಕೈ ಬೆರಳುಗಳಿಂದ ನಿಮ್ಮ ಮೇಲ್ಗಡೆ ತುಟಿ ಮತ್ತೆ ಕೆಳಗಡೆ ತುಟಿ ಎರಡನ್ನೂ ಕೂಡ ಹೀಗೆ ಪ್ರೆಸ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ತುಟಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗುತ್ತೆ. ನೆಕ್ಸ್ಟು ಮೇಲ್ಗಡೆ ತುಟಿ ಕೆಳಗಡೆ ತುಟಿ ಎರಡನ್ನೂ ಹೀಗೆ ಪ್ರೆಸ್ ಮಾಡಬೇಕು. ಹೀಗೆ ಮಾಡಿ. ನೆಕ್ಸ್ಟ್ ಎಕ್ಸಸೈಸು, ಇದನ್ನ ಮಾಡುವಾಗ ಉಸಿರನ್ನ ದೀರ್ಘವಾಗಿ ಎಳ್ಕೊಂಡು ದೀರ್ಘವಾಗಿ ಬಿಡ್ಬೇಕಾಗುತ್ತೆ. ಮೊದಲು ತುಟಿನ ಹೀಗೆ ಮಾಡ್ಕೋಬೇಕು.
ಹೀಗ್ ಮಾಡ್ಬೇಕಾಗುತ್ತೆ. ಇದು ನೆಕ್ಸ್ಟ್ ಎಕ್ಸಸೈಸು. ಹೀಗ್ ಮಾಡ್ಬೇಕು. ನಾವು ಬಾಯಿ ಮುಕ್ಕಳಿಸ್ತೀವಲ್ಲ ಹಾಗೆ. ನಾನು ಹೇಳ್ಕೊಡೋ ಪ್ರತಿ ಎಕ್ಸಸೈಸ್ನು 30 ಸೆಕೆಂಡ್ಸ್ ಮಾಡ್ಲೇಬೇಕು. ಮತ್ತೆ ಕಂಟಿನ್ಯೂಸ್ ಆಗಿ 30 ಡೇಸ್ ಮಾಡಿದ್ರೆ ನಮ್ಗೆ ಒಳ್ಳೆ ಎಫೆಕ್ಟ್ ಸಿಗುತ್ತೆ. ಇನ್ನೊಂದು ಎಕ್ಸಸೈಸು ಹೀಗೆ. ಇದ್ರಲ್ಲಿ ನಾನು ನಿಮ್ಗೆ ತಿಳಿಸಿದಂತಹ ಎರಡು ಟಿಪ್ಸ್ ನ ನಾವು ಆಲ್ರೆಡಿ ಮನೇಲಿ ಯೂಸ್ ಮಾಡಿ ನೋಡಿ ಅದ್ರ ಒಳ್ಳೆ ಎಫೆಕ್ಟ್ ಸಿಕ್ತು ನಮ್ಗೆ. ನಾವ್ ಇದನ್ನ ಮನೇಲಿ ಈ ರೆಮಿಡಿನ ಮಾಡಿ ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ನಿಮ್ಮ ಹತ್ರ ಶೇರ್ ಮಾಡ್ದೋ. ಅದ್ಯಾವ್ದು ಅಂದ್ರೆ ಹಸುವಿನ ತುಪ್ಪ ಮತ್ತೆ ಅಲೋವೆರಾ. ಅಲೋವೆರಾ ಜೆಲ್ನ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನ ಐಸ್ ಕ್ಯೂಬ್ ಮಾಡ್ತೀವಲ್ಲ ಅದ್ರೊಳಗಡೆ ಹಾಕಿ ಐಸ್ ಕ್ಯೂಬ್ ತರ ಮಾಡ್ಕೊಂಡು ಅದನ್ನು ಕೂಡ ಮುಖಕ್ಕೆ ಮತ್ತೆ ತುಟಿಗೆ ಅಪ್ಲೈ ಮಾಡಿದಾಗ ನಮ್ಗೊಂದು ಒಳ್ಳೆ ರಿಸಲ್ಟ್ ಸಿಕ್ತು. ಹಾಗಾಗಿ ನಾನು ಸಹ ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ಇಷ್ಟ ಆಗಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.